So ನಮಸ್ಕಾರ ಎಲ್ಲರಿಗೂ, welcome to Delta Capital Gainers. ನಾವು ಇವತ್ತು ಯಾವ ಒಂದು ಟಾಪಿಕ್ ಬಗ್ಗೆ, ಅಂದರೆ ಯಾವ ಒಂದು ಸಬ್ಜೆಕ್ಟ್ ಬಗ್ಗೆ ಕಲಿಯಕ್ಕೆ ಹೋಗ್ತಿದ್ದೀವಿ ಅಂತ ಹೇಳಿದ್ರೆ, Share holders, ಒಂದು ಕಂಪನಿಯಲ್ಲಿ ಯಾರ್ಯಾರು ಪಾಲುದಾರರು ಇದ್ದಾರೆ, ಅಂದರೆ ಪಾಲುದಾರರು ಯಾರ್ಯಾರಿದ್ದಾರೆ, Share holders ಒಂದು ಕಂಪನಿಯಲ್ಲಿ ಯಾರ್ಯಾರ ಹತ್ರ ಶೇರ್ಸ್ ಇರುತ್ತೆ, ಯಾರ್ಯಾರು ಕಂಪನಿಯ ಓನರ್ಶಿಪ್ನ ಪಡ್ಕೊಂಡಿರ್ತಾರೆ ಅನ್ನೋದ್ರ ಬಗ್ಗೆ. ಈಗ ನಿಮ್ಗೊಂದು ಗೊತ್ತು, ಫಾರ್ ಎಕ್ಸಾಂಪಲ್ ಉದಾಹರಣೆಗೆ ಇನ್ಫೋಸಿಸ್ ಅನ್ನೋ ಒಂದು ಕಂಪನಿ ಇದೆ. ಇನ್ಫೋಸಿಸು ಆಲ್ಮೋಸ್ಟ್ ಒಂದು 6.5 ಲಕ್ಷ ಕೋಟಿಗೆ ಬೆಲೆ ಬಾಳುತ್ತೆ. ಈ 6.5 ಲಕ್ಷ ಕೋಟಿನೂ ಓನರ್ಸ್ದೇ ಆಗಿರುತ್ತಾ? ಓನರ್ಗಳು ಇನ್ವೆಸ್ಟ್ಮೆಂಟ್ ಮಾಡಿರಲ್ಲ. ಸೊ ಈ ಮಾರ್ಕೆಟ್ ಕ್ಯಾಪ್ಗೆ ಯಾರ್ಯಾರು ಮೇನ್ ಆಗಿರ್ತಾರೆ ಅಂದರೆ ಶೇರ್ ಹೋಲ್ಡರ್ಗಳು ಯಾರ್ಯಾರು ಆಗಿರ್ತಾರೆ, ಈ ಕಂಪ್ನಿಗೆ ಯಾರ್ಯಾರು ಇನ್ವೆಸ್ಟ್ ಮಾಡಿರ್ತಾರೆ. ಸೊ ನಾವು ಇನ್ವೆಸ್ಟ್ ಮಾಡಿರ್ತೀವಿ, ನೀವು ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಾ. ಇನ್ಫೋಸಿಸ್ ಅನ್ನೋದು ಬರೀ ಒಂದು ಒಬ್ಬರಿಗೆ ಸೇರಿದ ಕಂಪನಿ ಅಲ್ಲ. ಯಾರ್ಯಾರ ಹತ್ರ ಶೇರ್ಸ್ ಇದೆಯೋ ಅವರೆಲ್ಲರೂ ಕೂಡ ಶೇರ್ ಹೋಲ್ಡರ್ಸೇ, ಅಂದರೆ ಪಾಲುದಾರರು ಅಂತಾನೆ ಕರಿತೀವಿ. ಸೊ ಅದೇನೆ ಈಗ ಇನ್ಫೋಸಿಸ್ ಅನ್ನೋ ಒಂದು ಕಂಪನಿ, ಈ ಥರ ಎಕ್ಸಾಂಪಲ್ ಕೊಟ್ಟು ಹೇಳ್ತಿದ್ದೀನಿ. ಈ ಥರ ಒಂದು ಕಂಪನಿಯಲ್ಲಿ ಯಾರ್ಯಾರು ಶೇರ್ ಹೋಲ್ಡರ್ಸ್ಗಳು ಇರ್ತಾರೆ ಅದನ್ನ ನಾವು ಈಗ ಡಿಸ್ಕಸ್ ಮಾಡೋಕೆ ಹೋಗ್ತಿರೋದು. ಮೊದಲನೇದಾಗಿ ಯಾರು ಇರ್ತಾರೆ ಅಂದರೆ PROMOTORS. PROMOTORS ಅಂದರೆ ಬೇರೆ ಯಾರು ಅಲ್ಲ, ಓನರ್ಸ್. ಓನರ್ಸ್ ಅಂತ ಹೇಳಿದ್ರೆ ನಾವು ಮಾಲೀಕರು ಅಂತ ಕರಿತೀವಿ, ಮಾಲೀಕರು. So owners of the company, ಇವ್ರನ್ನ ನಾವೇನಂತ ಕರಿತೀವಿ? PROMOTORS. ಇವರು ಮುಖ್ಯವಾಗಿ ಇವರು ಮೇಜರ್ ರೋಲ್ನ ಪ್ಲೇ ಮಾಡ್ತಾರೆ. ಒಂದು ಕಂಪನಿಯಲ್ಲಿ PROMOTORS ಅನ್ನೋರು ಮೇಜರ್ ರೋಲ್ನ ಪ್ಲೇ ಮಾಡ್ತಾರೆ. ಇವರು first main. After promoter second ಯಾರನ್ನ ನೋಡ್ತೀವಿ ಅಂತ ಹೇಳಿದ್ರೆ ನಾವು ಇಲ್ಲಿ DIIs ಅಂತ ಒಂದು ಕ್ಯಾಟಗರಿ ಇದೆ ನೋಡಿ. DIIs ಅಂದರೆ ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್. ಶೇರ್ ಹೋಲ್ಡರಲ್ಲಿ ಮೊದಲನೇವ್ರು ಯಾರು? PROMOTORS. PROMOTORS ಅಂದರೆ ಓನರ್ಸ್. ಮತ್ತು ಈಗ ಎರಡನೇ ಪ್ಲೇಸಲ್ಲಿ ಯಾರನ್ನ ನಾವು ನೋಡ್ತಿದ್ದೀವಿ ಅಂತ ಹೇಳಿದ್ರೆ DIIs. DIIs ಅಂತ ಹೇಳಿದ್ರೆ ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್. ನಮ್ಮ ದೇಶದಲ್ಲಿ ಒಳಗಡೆ, ನಮ್ಮ ದೇಶದಲ್ಲಿರುವಂಥ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಇವರು, ನಮ್ಮ ದೇಶದಲ್ಲಿರುವಂತಹ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್. ಇದರಲ್ಲಿ ಯಾರು ನಮ್ಮ ಇಂಡಿಯಾದಲ್ಲೇ ಬಿಗ್ಗೆಸ್ಟ್ DII ಯಾರು ಅಂತ ಹೇಳಿದ್ರೆ, ನಮ್ಮ ದೇಶದಲ್ಲಿ ಬಿಗ್ಗೆಸ್ಟ್ DII, ಇವ್ರ ಹತ್ರ ಜಾಸ್ತಿ ದುಡ್ಡಿದೆ. ಮತ್ತು ಒಂದು ಕಂಪನಿ ಯಾವಾಗನ ಫಾಲ್ ಆಗ್ತಿದೆ ಅಂತ ಹೇಳಿದ್ರೆ ಅವ್ರನ್ನ ಏನೋ ಒಂದು ಫಂಡಮೆಂಟಲಿ ಒಳ್ಳೆ ಸ್ಟಾಕ್ನ ಬೈ ಮಾಡಿ ಮತ್ತೆ ರಿಕವರ್ ಮಾಡಿಸ್ತಾರೆ. ಮಾರ್ಕೆಟ್ ಯಾವಾಗೆಲ್ಲ ಫಾಲ್ ಆಗುತ್ತೋ ಆಗ ನಮ್ಮ ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನ್ಸ್ ಬೈ ಮಾಡಿನೇ ಮಾರ್ಕೆಟ್ನ ಮೇಲಕ್ಕೆ ಎತ್ತೋದು. ಸೊ DIIಸ್ನ ನಾವು ಹೆಂಗೆ ಕರಿಬೇಕಂದ್ರೆ ಹೀರೋಗಳು, ಹೀರೋ, ನಮ್ಮ ಮಾರ್ಕೆಟ್ನ ಹೀರೋಗಳು. ಸೊ ಆ ಥರ ಈ ಒಂದು DIIಸ್ ಅಲ್ಲಿ ಮುಖ್ಯವಾದ ಪಾತ್ರ ಯಾರು ವಹಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಮ್ಮ ದೇಶದ ಬಿಗ್ಗೆಸ್ಟ್ DII ಯಾರು ಅಂತ ಹೇಳಿದ್ರೆ Life Insurance Corporation of India, LICI. ಇವರೇ ನಮ್ಮ ದೇಶದ ಬಿಗ್ಗೆಸ್ಟ್ DII. ಇವ್ರು ಬಿಟ್ಟರೆ ಇನ್ಯಾರು ಬರ್ತಾರೆ ಅಂತ ಹೇಳಿದ್ರೆ Indian mutual fund companies.
Indian mutual fund companies ನೀವು ಕೇಳ್ಪಟ್ಟಿರ್ತೀರ, Motilal Oswal, Mirae Asset, HDFC Securities, ICICI Securities, Nippon, ಈ ಥರ ಎಲ್ಲ ಈ ಕಂಪನಿಗಳನ್ನ ನಾವೇನಂತ ಕರಿತೀವಿ? ನಮ್ಮ ದೇಶದ ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಅಂತ ಕರಿತೀವಿ. ನೆಕ್ಸ್ಟ್ ಇವ್ರು ಬಿಟ್ಟರೆ ಇನ್ಯಾರು ಬರ್ತಾರೆ ಅಂತ ಹೇಳಿದ್ರೆ ಇನ್ಶೂರೆನ್ಸ್ ಕಂಪನೀಸ್. ಇನ್ಶೂರೆನ್ಸ್ ಕಂಪನೀಸ್ ಕೂಡ ನಮ್ಮ ದೇಶದ DIನೇ. ಆಮೇಲೆ ಲೋಕಲ್ ಪೆನ್ಷನ್ ಫಂಡ್ಸ್ ಅಂತ ಬರುತ್ತೆ, ಲೋಕಲ್ ಪೆನ್ಷನ್ ಫಂಡ್ಸ್ ಅಂತ ಬರುತ್ತೆ. ಲೋಕಲ್ ಪೆನ್ಷನ್ ಫಂಡ್ಸ್ ಅಂತ ಆದಮೇಲೆ ನಿಮಗೆ ಬ್ಯಾಂಕಿಂಗ್ ಆ್ಯಂಡ್ ಫೈನಾನ್ಷಿಯಲ್ ಸೆಕ್ಟರ್ಸ್ ಬರ್ತಾರೆ. Banking and financial institutions ಅಂತ ಬರ್ತಾರೆ ಇವರು. ಸೊ ಇವರೆಲ್ಲ ನಮ್ಮ ದೇಶದ DIS ಅಂತ ಕರಿತೀವಿ. ಇವರೇ ನಮ್ಮ ಮಾರ್ಕೆಟ್ನ ಕಾಪಾಡೋದು. ಸೊ ಯಾವಾಗೆಲ್ಲ ಮಾರ್ಕೆಟ್ ಬೆಳೀತಾ ಬೈ ಮಾಡ್ತಾರೆ, ಮತ್ತು ಒಳ್ಳೆ ಲಾಭನೂ ಕೊಡ್ತಾರೆ. ಮ್ಯೂಚುವಲ್ ಫಂಡ್ಸ್ಗೆಲ್ಲ ಇವರೇ ಲಾಭ ಕೊಡೋದು. ಮತ್ತು ಇವರ ಮುಖ್ಯವಾದ ಪಾತ್ರ, ರೋಲ್ಸ್ ಏನು, ಇವ್ರು ಏನೇನು ಮಾಡ್ತಾರೆ ಮಾರ್ಕೆಟಲ್ಲಿ, ರೋಲ್ಸ್, ಇವರ ರೋಲ್ಸ್ ಏನೇನು ಅಂತ ಹೇಳಿದ್ರೆ ಇವರು ಮಾರ್ಕೆಟ್ನ ಸ್ಟೆಬಿಲಿಟಿಯಾಗಿ ಇಟ್ಟಿರ್ತಾರೆ. ಮಾರ್ಕೆಟ್ನ ಸ್ಟೆಬಿಲಿಟಿ ಮಾಡೋದು ಇವರೇ. ಸೊ ಯಾವಾಗೆಲ್ಲ ಮಾರ್ಕೆಟ್ ಬೀಳುತ್ತಾವೋ ಸ್ಟೆಬಲ್ ಮಾಡೋದು ಇವರೇ ಅಲ್ವಾ? ಬೈ ಮಾಡಿ ಬೈ ಮಾಡಿ ಸ್ಟೆಬಲ್ ಮಾಡ್ತಾರೆ. ಮತ್ತು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಸ್ ಮಾಡ್ತಾರೆ, ಲಾಂಗ್ ಟರ್ಮಲ್ಲಿ ಇನ್ವೆಸ್ಟ್ಮೆಂಟ್ಸ್ ಮಾಡ್ತಾರೆ. ಅಗೇನ್ ಇನ್ನೇನೇನು ಮಾಡ್ತಾರೆ ಅವರು? ರಿಸರ್ಚ್ ಅನಾಲಿಸ್ಟ್ ಮಾಡ್ತಾರೆ. ಒಂದು ಸ್ಟಾಕ್ನ ಕಂಪ್ಲೀಟಾಗಿ ರಿಸರ್ಚ್ ಅನಾಲಿಸ್ಟ್ ಮಾಡ್ತಾರೆ. ಒಂದು ಕಂಪನಿಯ ಸರಿ ಯಾವುದು ತಪ್ಪು ಯಾವುದು ಅನ್ನೋದ್ರ ಬಗ್ಗೆ ಕ್ಲಿಯರ್ ಆಗಿ ಅವರು ರಿಸರ್ಚ್ ಅನಾಲಿಸ್ಟ್ ಮಾಡ್ತಾರೆ. ಆಮೇಲೆ ಇವರೇ ಮಾರ್ಕೆಟ್ ಮೂವರ್ಸ್, ಮಾರ್ಕೆಟ್ನ ಮೂವ್ಮೆಂಟ್ ಮಾಡೋದೇ ಇವರೇ. ಇದು ಇವರ ಪಾತ್ರವಾಗಿರುತ್ತೆ, ಮುಖ್ಯವಾಗಿ ಇವರ ಒಂದು ಪಾತ್ರವಾಗಿರುತ್ತೆ. ಸರ್, ಈ DISಗೆಲ್ಲ ದುಡ್ಡು ಎಲ್ಲಿಂದ ಬರುತ್ತೆ ಅಂತ ಹೇಳಿದ್ರೆ ಬೇರೆ ಎಲ್ಲಿಂದನೂ ಬರಲ್ಲ. ಪಬ್ಲಿಕ್ಸ್ ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ರೇ ಅವ್ರಿಗೆ ಹೋಗೋದು. ಇಲ್ಲಿಗೆ ನಾವು SIP ಎಲ್ಲ ಕಟ್ತೀವಲ್ಲ ಮ್ಯೂಚುವಲ್ ಫಂಡ್ಸಲ್ಲಿ, ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲ್ಯಾನು ಅಂದರೆ ಮ್ಯೂಚುವಲ್ ಫಂಡ್ಸಲ್ಲಿ ಹಾಕೋ ದುಡ್ಡೆಲ್ಲ ಇಲ್ಲಿಗೆ ಹೋಗೋದು. ಮತ್ತು ನೀವು LICಗೆ ಪಾಲಿಸಿ ಕಟ್ತೀರಲ್ಲ, ಆ ಪಾಲಿಸಿ ಕಟ್ಟೋ ದುಡ್ಡು, ಇನ್ಶೂರೆನ್ಸ್ ಕಂಪನಿಗೆ ನೀವು ಕಟ್ಟೋ ದುಡ್ಡು, ಪೆನ್ಷನ್ಗೆ ಕಟ್ಟೋ ದುಡ್ಡು, ಮತ್ತು ಬ್ಯಾಂಕಲ್ಲಿರೋ ದುಡ್ಡು. ಸೊ ಬ್ಯಾಂಕಿಗೆ ಎಲ್ಲಿಂದ ದುಡ್ಡು ಬರುತ್ತೆ? ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಬರುತ್ತೆ. ಸೊ ಈ ಥರ ನಮ್ಮ ದುಡ್ಡು ಎಲ್ಲ ಏನಾಗುತ್ತೆ ಸ್ಟಾಕ್ ಮಾರ್ಕೆಟ್ಗೆ ಈ ಒಂದು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ಗಳಿಂದ ನಮ್ಮ ಮಾರ್ಕೆಟ್ಗೆ ಫ್ಲೋ ಆಗುತ್ತೆ. ಇದು ಇವ್ರನ್ನ ನಾವು ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನ್ಸ್ ಅಂತ ಕರಿತೀವಿ. ಇವರ ಪಾತ್ರಗಳು ಏನೇನಿದೆ ಅಂತ ನಾವು ತಿಳ್ಕೊಳ್ತೀವಿ. ನೆಕ್ಸ್ಟ್ ಇನ್ನೊಂದು ಇನ್ಸ್ಟಿಟ್ಯೂಷನ್ಸ್ ಬಗ್ಗೆ ತಿಳ್ಕೊಬೇಕು. ಅದು ಯಾರು ಅಂತ ಹೇಳಿದ್ರೆ ಇಲ್ಲೇ ಇದೆ ನೋಡಿ, FIIs. ಇವರು ತುಂಬ ತುಂಬ ಇಂಪಾರ್ಟೆಂಟ್. ಇದು ಮಾರ್ಕೆಟ್ ಅವಾಗ ಬೀಳೋದು ಹೋಗೋದು ಇವರಿಂದಾನೇ ಜಾಸ್ತಿ, ಯಾಕಂದರೆ ಇವ್ರ ಹತ್ರ ಜಾಸ್ತಿ ದುಡ್ಡಿರುತ್ತೆ. ನಮ್ಮ DISಗಿನ್ನ ಹೆಂಗೆ ನೋಡಿದ್ರೆ ಸ್ವಲ್ಪ FIIs ಸ್ಟ್ರಾಂಗೇನೆ. FIIs ಅಂತ ಹೇಳಿದ್ರೆ ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಅಂತ ಹೇಳಿ, ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್. ಸೊ ಇವರು ಹೊರದೇಶದಲ್ಲಿರುವ ಕಂಪನಿಗಳು, ಹೊರದೇಶದಲ್ಲಿರುವ ಫೈನಾನ್ಷಿಯಲ್ ಕಂಪನಿಗಳು ನಮ್ಮ ದೇಶದಲ್ಲಿರುವ ಮ್ಯೂಚುವಲ್ ಫಂಡ್ ಕಂಪನಿಗಳಿಗೂ, ಸಾರಿ ಮ್ಯೂಚುವಲ್ ಫಂಡ್ ಕಂಪನಿ ಒಂದೇ ಅಂತಲ್ಲ, ನಮ್ಮ ದೇಶದಲ್ಲಿರುವ ಸ್ಟಾಕ್ ಮಾರ್ಕೆಟ್ ಕಂಪನಿಗಳಲ್ಲಿ ಯಾವ್ದಾವ್ದಿದೆಯೋ ಅದಕ್ಕೆಲ್ಲ ಇನ್ವೆಸ್ಟ್ ಮಾಡ್ತಾರೆ. ಒಳ್ಳೆ ಒಳ್ಳೆ ಕಂಪನೀಸ್ನ ನೋಡಿ ನಮ್ಮ ದೇಶದಲ್ಲ ಸ್ಟಾಕ್ ಮಾರ್ಕೆಟಲ್ಲಿರುವ ಒಳ್ಳೆ ಒಳ್ಳೆ ಕಂಪನೀಸ್ಗೆ ಅವ್ರು ಏನು ಮಾಡ್ತಾರೆ? ದುಡ್ಡನ್ನ ಇನ್ವೆಸ್ಟ್ ಮಾಡ್ತಾರೆ. ಸೊ ಸರ್, FISಗೆ ಯಾರನ್ನ ನೀವು ಉದಾಹರಣೆ ಕೊಡ್ಬೋದಾ ಅಂತ ಹೇಳಿದ್ರೆ ಯಾರ್ಯಾರು ಅಂತ ಹೇಳ್ತೀನಿ ನೋಡಿ. Mutual fund companies. Mutual funds ಅಂತ ಹೇಳಿದ್ರೆ ನಮ್ಮ ದೇಶದಲ್ಲಿರೋ ಮ್ಯೂಚುವಲ್ ಫಂಡ್ ಕಂಪನೀಸ್ ಅಲ್ಲ, ಹೊರದೇಶದ mutual fund companies and insurance companies, ಆಮೇಲೆ pension funds. Next Government of Singapore, government of ಇವರು ನಮ್ಮ ದೇಶದ ಬಿಗ್ಗೆಸ್ಟ್ FI ಇವರೇನೆ, Government of Singapore. Next Government of Singapore ಆದಮೇಲೆ ನೀವು ಇನ್ವೆಸ್ಟ್ಮೆಂಟ್ ಬ್ಯಾಂಕ್ಸ್ ಬಗ್ಗೆ ಕೇಳಿದ್ದೀರಾ. ಇನ್ವೆಸ್ಟ್ಮೆಂಟ್ ಬ್ಯಾಂಕ್, ಆಮೇಲೆ ವ್ಯಾನ್ ಗಾರ್ಡ್ ಅಂತ ಒಂದಿದೆ, ವ್ಯಾನ್ ಗಾರ್ಡ್. ಇವರೆಲ್ಲ ಕೇಳ್ಪಟ್ಟಿರ್ತಾರೆ, Vanguard, Black Rocks and Euro Pacific Growth Fund, Euro Pacific Growth Fund ಅಂತೇಳಿ, ಯೂರೋ ಪೆಸಿಫಿಕ್ ಗ್ರೋತ್ ಫಂಡ್ ಅಂತೇಳಿ, Euro Pacific Growth Fund. So ಇವರೆಲ್ಲ ನಾವು ಏನಂತ ಕರಿತೀವಿ? ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಅಂತ ಹೇಳಿ. ಇವರೆಲ್ಲ ನಮ್ಮ ದೇಶದಲ್ಲಿರುವ ಸ್ಟಾಕ್ ಮಾರ್ಕೆಟಲ್ಲಿರುವ ಅಂದರೆ ಕಂಪನಿಗಳಿಗೆ ಏನು ಮಾಡ್ತಾರೆ? ಇನ್ವೆಸ್ಟ್ ಮಾಡ್ತಾರೆ. ಸೊ ಇವ್ರ ಮೇಯ್ನ್ ಅಜೆಂಡಾ ಏನು ನಮ್ಮ ದೇಶದಲ್ಲಿ ಬಂದು ಇನ್ವೆಸ್ಟ್ಮೆಂಟ್ ಮಾಡೋದು ಅದು ಉದ್ದೇಶ ಏನಂತ ಹೇಳಿದ್ರೆ ಪ್ರಾಫಿಟ್, ಒಳ್ಳೆ ಪ್ರಾಫಿಟ್ ಮಾರ್ಜಿನ್ ಸಿಗುತ್ತೆ, ಅದಕ್ಕೆ ನಾವು ಇಲ್ಲಿ ಬರೋದು. ಸರ್, ಹಾಗಂದ್ರೆ ಅವ್ರ ಮಾರ್ಕೆಟಲ್ಲಿ ಸಿಗಲ್ವಾ ಅಂತ ಹೇಳಿದ್ರೆ ಅವ್ರ ದೇಶ ಎಲ್ಲ ಆಲ್ರೆಡಿ ಬೆಳವಣಿಗೆ ಡೆವಲಪ್ಡ್ ಕಂಟ್ರೀಸ್ ಅವರೆಲ್ಲ, ನಮ್ಮದು ಇನ್ನು ಡೆವಲಪಿಂಗ್ ಕಂಟ್ರೀಸ್. ಡೆವಲಪಿಂಗ್ ಕಂಟ್ರೀಸಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಲಾಭ ಬರೋದು, ಅದಕ್ಕೆ ಅವ್ರು ಇಲ್ಲಿ ಬಂದು ಇನ್ವೆಸ್ಟ್ ಮಾಡೋದು. ಸೊ ಇವ್ರನ್ನೇ ನಾವು FIS ಅಂತ ಕರೆಯೋದು, ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಅಂತ ಹೇಳಿ. ಇವರು ಕೂಡ ನಮ್ಮ ದೇಶದಲ್ಲಿ ಬಂದು ಇನ್ವೆಸ್ಟ್ ಮಾಡ್ತಾರೆ. ಈಗ PROMOTORS ಯಾರು ಅಂತ ಅರ್ಥ ಆಯಿತು, DIS ಯಾರು ಅಂತ ಅರ್ಥ ಆಯಿತು, ಇನ್ನೊಂದು FIS ಅಂದರೆ ಯಾರು ಅಂತಲೂ ಅರ್ಥ ಆಯಿತು. ಈಗ ನೆಕ್ಸ್ಟ್ ಲಾಸ್ಟಲ್ಲಿ ಒಂದು ಕ್ಯಾಟಗರಿ ಇದೆ, ಅದು ಯಾರು ಅಂತ ಹೇಳಿದ್ರೆ ರಿಟೈಲ್ ಇನ್ವೆಸ್ಟರ್ಸ್. ರಿಟೈಲ್ ಇನ್ವೆಸ್ಟರ್ಸ್ ಅಂದರೆ ಬೇರೆ ಯಾರು ಅಲ್ಲ, ನಾವೇ ಪಬ್ಲಿಕ್ಸ್. ಪಬ್ಲಿಕ್ಸ್ನ ನಾವು ರಿಟೈಲ್ ಇನ್ವೆಸ್ಟರ್ಸ್ ಅಂತ ಕರಿತೀವಿ. ನಾವು ನೀವೆಲ್ಲ ಇನ್ವೆಸ್ಟ್ ಮಾಡ್ತೀವಲ್ಲ ಸ್ಟಾಕ್ ಮಾರ್ಕೆಟಲ್ಲಿ ಒಂದು ಕಂಪನಿಗೆ, ನಮ್ಮನ್ನು ಈ ಒಂದು ಸ್ಟಾಕ್ ಮಾರ್ಕೆಟಲ್ಲಿ ರಿಟೈಲ್ ಇನ್ವೆಸ್ಟರ್ಸ್ ಅನ್ನೋ ಪದದಲ್ಲಿ ಕರೀತಾರೆ. ಕ್ಲಿಯರಾ? ಸೊ ಇನ್ನೊಂದು ಕ್ಯಾಟಗರಿ ಇದೆ, ಅದು ಅದರ್ಸ್ ಅಥವಾ ಗೌರ್ಮೆಂಟ್ ಅಂತೇಳಿ. ಇದೇನು ಜಾಸ್ತಿ ನಮಗೆ ಮ್ಯಾಟ್ರ್ ಬರಲ್ಲ. ಸೊ ಇದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, ತುಂಬ ಕಡಿಮೆ ಪರ್ಸೆಂಟೇಜ್ ಇಟ್ಟಿರ್ತಾರೆ. So end of the day the very very important participants ಯಾರು ಅಂತ ಹೇಳಿದ್ರೆ promoters, DIIs, FIIs and retail investors. ಇವರು ಒಂದು ಕಂಪನಿಯಲ್ಲಿ ಮೇಜರ್ ರೋಲ್ನ ಪ್ಲೇ ಮಾಡ್ತಿರ್ತಾರೆ. ಕ್ಲಿಯರ್ ಅಲ್ವಾ? ಸೊ ಈ ಒಂದು ಸಬ್ಜೆಕ್ಟ್ನ ನೀವು ತಿಳ್ಕೊಂಡಿರೋದ್ರಿಂದ ಒಂದು ಕಂಪನಿಯಲ್ಲಿ ಯಾರ್ಯಾರು Share holders ಇರ್ತಾರೆ, ಸೊ PROMOTORS ಅಂದರೆ ಯಾರು, DIIs ಅಂದರೆ ಯಾರು, FIIs ಅಂದರೆ ಯಾರು, ಮತ್ತು ರಿಟೇಲ್ ಇನ್ವೆಸ್ಟರ್ಸ್ ಯಾರು ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ನೀವು ನಾಲೆಡ್ಜ್ನ ಪಡ್ಕೊಂಡಿದ್ದೀರಾ. ಕಂಪ್ಲೀಟಾಗಿ ನೀವು ನಾಲೆಡ್ಜ್ನ ಪಡ್ಕೊಂಡಿದ್ದೀರಾ. ಸೊ ಆ ಒಂದು ನಾಲೆಡ್ಜನ್ನ ನಾನು ಕೂಡ ನಿಮಗೆ ಎಷ್ಟು ಅರ್ಥ ಆಗುತ್ತೋ ಅಷ್ಟು ನಿಮ್ಗೆ ಅರ್ಥ ಮಾಡೋ ರೀತಿಯಲ್ಲಿ ನಾನು ನಿಮಗೆ ಅರ್ಥ ಮಾಡಿಸಿದ್ದೀನಿ.
ಕ್ಲಿಯರಾ? ಸೊ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದರೆ, ಸೊ ಸರ್ ನೀವು ಹೇಳ್ಕೊಟ್ಟಿರೋ ವಿಷಯ ನಮಗೆ ಇನ್ಫಾರ್ಮೇಷನ್ ಸಿಕ್ಕಿದೆ, ಒಂದೊಳ್ಳೆ ವಿಷಯನ ನೀವು ಹೇಳಿದ್ದೀರಾ, ನನಗೆ ಅರ್ಥ ಆಗಿದೆ ತುಂಬ ಅಂತ ಅನ್ನೋದೇ ಆದರೆ, ಸೊ ನಮ್ಮ ಒಂದು ಯೂಟ್ಯೂಬ್ ಪೇಜ್ನ ನೀವೇನು ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಗೊತ್ತಿರೋರಿಗೆಲ್ಲ ಶೇರ್ ಮಾಡಿ. ಕ್ಲಿಯರ್? ಸೊ ಇಲ್ಲಿಗೆ ನಾವು ಈ ಒಂದು ಸಬ್ಜೆಕ್ಟ್ನ ನಾವು ಮುಗಿಸ್ಕೊತಿದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ. ಧನ್ಯವಾದ. Thank you.